ನಾನು ಗೋಪಾಲ್ ಎಪ್ಪಿ ಅಂತೇಳಿ ವಿಷಯ ಏನಂದರೆ ಈ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಮೂಲಿವಾಸಿ ಬಂಧುಗಳು ವಿಷಯ ಏನಪ್ಪ ಅಂದರೆ ನಮ್ಮ ನಡೆ ಮೂಸಿ ಜಾಗೃತಿ ಆಂದೋಲನ ಚಳವಳಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು ಎರಡು ದಿವಸ ಅಧ್ಯಾಯ ಶಿಬಿರ ಮಹಾತ್ಮ ಬೊಮ್ಮುಂಡೇಶ್ವರ ಜೀವನ ಚರಿತ್ರೆಯನ್ನು ಕುರಿತು ಬೆಂಗಳೂರಿನ ಕನಕ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿತ್ತು ಸೊ ಅದಕ್ಕಾಗಿ ಪ್ರತಿ ಜಿಲ್ಲೆಯಿಂದ ಪ್ರತಿ ತಾಲೂಕಿನಿಂದ ಸ್ವಯಂ ಪ್ರೇರಿತರಾಗಿ ಅಧ್ಯಾಯ ಶಿಬಿರದಲ್ಲಿ ಪಾಲ್ಗೊಳ್ಳಿ ವಿಷಯ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಮೂಲಿವಾಷಿಗಳು ಏನು ಗುರುಬಗೊಂಡ ಸಮಾಜದ ಮುಂದಿನ ಒಂದು ಉಳಿವಿಗಾಗಿ ಜಾಗೃತಿ ಆಂದೋಲನಕ್ಕಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಅದೇ ಅಧ್ಯಾಯ ಶಿಬಿರ ನಡೀತಿದ್ದು ಈ ಅಧ್ಯಾಯ ಶಿಬಿರ ಕರ್ನಾ ಕಾಗಿನೆ ಕನಕ ಮಹಾಸಂಸ್ಥಾನ ಕನಕ ಗುರುಪೀಠ ಮತ್ತು ಭಾರತ ದೇಶದ ಮೂಲನಿವಾಸಿ ಬುಡುಕಟ್ಟು ಹೋರಾಟ ಸಮಿತಿ ಹಕ್ಕೊತ್ತಾಯ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರಿನ ಸ್ವಯಂ ಹೆಸರದಲ್ಲಿ ನಡೀತಿದ್ದು ಈ ಹೋರಾಟಕ್ಕೆ ಎಲ್ಲೂರು ಸ್ವಯಂ ಪೇರಿತರಾಗಿ ಬನ್ನಿ ನಮಗೋಸ್ಕರ ನಮ್ಮ ಸಮುದಾಯಗೋಸ್ಕರ ಜಾಗೃತಿಯ ಆಂದೋಲನ ಚಳವಳಿ ಎರಡು ದಿವಸ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ನಿಮಗೋಸ್ಕರ ನಡೀತಿರುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೇ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ಕೊಡ್ತದೇನೆ ಗೋಪಾಲ್ ಎಂಟಿ ಗಾರಂಪಳ್ಳಿ ಗುಲ್ಬರ್ಗ ಆದಿವಾಸಿ ಅಲೆಮಾರಿ ಬುಡುಕಟ್ ಹೋರಾಟಗಾರರು ಬಾಂಬ್ ಶಪ್ಯೂನಿಟಿ ಆಫ್ ಮೂರು ವರ್ಷ ರಾಜ್ಯ ಘಟಕ ಬೆಂಗಳೂರು